ತಾಲಿಬಾನ್ ಹಾಗೂ ಭಾರತದ ಸ್ನೇಹ, ಆರ್ ಎಸ್ ಎಸ್ ಮತ್ತು ಗೋಧಿ ಮೀಡಿಯಾ ಏನ್ ಹೇಳುತ್ತೆ? BJP ಗರ ನಾಲಿಗೆಗೆ ಲಗಾಮಿಲ್ಲ ಅನ್ನೋದು ಪ್ರೂವ್ ಆಯ್ತು.
तालिबान का समर्थन का मतलब मानवता विरोधी शक्तियों को समर्थन देना।
फैसला करो कि आप आतंकवाद के साथ हो कि आप मानवता के साथ हो, निर्णय करो।
ತಾಲಿಬಾನಿ ಸಂಸ್ಕೃತಿಗೆ ತಲೆಬಾಗಿದ ಮೋದಿ ಸರ್ಕಾರ. ತಾಲಿಬಾನಿ ಸಂಸ್ಕೃತಿ ಅಂತ ಕರೆದ ಉದಾಹರಣೆಗಳೂ ಇದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿವಂ ಪವಿತ್ರ. ನಾಲ್ಕು ವರ್ಷದ ಹಿಂದೆ ವೃದ್ಧರು, ಮಹಿಳೆಯರು, ಅವರ ಸೊಂಟವನ್ನೇರಿ ಕುಳಿತ ಮಕ್ಕಳೆಲ್ಲ ಜೀವ ಭಯದಿಂದ ಅಫ್ಘಾನಿಸ್ತಾನವನ್ನ ತೊರೆಯೋಕೆ ವಿಮಾನದ ಬಾಗಿಲಲ್ಲಿ ರೆಕ್ಕೆ ಚಕ್ರಗಳ ಮೇಲೂ ಕುಳಿತು ಜೀವವನ್ನ ಕಳ್ಕೊಂಡಿದ್ರು. ಅಕ್ಕಪಕ್ಕ ಎಲ್ಲೆಡೆ ಬಾಂಬುಗಳು ಸಿಡಿತಾ ಇದ್ವು. ಎ ಕೆ ಫೋರ್ಟಿ ಸೆವೆನ್ ಅಬ್ಬರ ಸುತ್ತಲಿನ ಪರ್ವತಗಳಿಗೂ ಅಪ್ಪಳಿಸ್ತಾ ಇತ್ತು. ಇವೆಲ್ಲವನ್ನ ಜಗತ್ತು ಮರ್ತಿಲ್ಲ. ತಾಲಿಬಾನಿಗಳು ಮೊದಲ ಅವಧಿಯಲ್ಲಿ ಇದ್ದಂತೆ ಮಹಿಳೆಯರಿಗೆ ಛಾಟಿಯೇಟು, ಕಲ್ಲೇಟುಗಳ ಶಿಕ್ಷೆಯನ್ನ ಮುಂದುವರಿಸಿದ್ರು. ಶಾಲೆಗಳಿಗೆ, ಕಂಪನಿ ಕೆಲಸಗಳಿಗೆ ಹೋಗದಂತೆ ಮಹಿಳೆಯರಿಗೆ ನಿರ್ಬಂಧ ಹೇರಿದ್ರು. ಸುಂದರ ಅಫ್ಘಾನ್ ಅನ್ನ ತೋರಿಸೋ ಮೂಲಕ ತಾಲಿಬಾನ್ ಆಡಳಿತಗಾರರು ಜಗತ್ತಿನ ಹಾದಿ ತಪ್ಪಿಸ್ತಾ ಇದ್ರು. ಇಂಥ ಇತಿಹಾಸ ಇರುವಂತಹ ತಾಲಿಬಾನಿಗಳನ್ನ ಒಂದ್ ಕಾಲದಲ್ಲಿ BJP ಆಡಳಿತ ದ್ವೇಷ ಮಾಡ್ತಾ ಇತ್ತು. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಸೇರಿದಂತೆ ಮೋದಿಯು ತಾಲಿಬಾನಿಗಳಿಗೆ ತಾರಾಮಾರ ಬೈದಿದ್ದನ್ನ ನಾವು ನೋಡಿದ್ದೇವೆ. ಒಂದ್ ವೇಳೆ ತಾಲಿಬಾನಿಗಳು ಭಾರತದತ್ತ ಮುನ್ನುಗ್ಗಿದ್ರೆ ಅವರನ್ನ ಸ್ವಾಗತಿಸೋಕೆ ಏರ್ ಸ್ಟ್ರೈಕ್ ಯೋಜನೆಗಳು ಸಿದ್ಧವಾಗ್ತಾ ಇದೆ ಅಂತ ಯೋಗಿ ಆದಿತ್ಯನಾಥ್ ಹೇಳಿದ್ರು. ಮಹಿಳೆಯರು ಹಾಗೂ ಮಕ್ಕಳನ್ನ ದ್ವೇಷಿಸುವ ತಾಲಿಬಾನಿಗಳಿಗೆ ಸಪೋರ್ಟ್ ಮಾಡೋದು ಮಹಿಳೆಯರು ಹಾಗೂ ಮಕ್ಕಳಿಗೆ ಮಾಡೋ ಅವಮಾನ ಅಂತ ಹೇಳಿದ್ರು. ತಾಲಿಬಾನನ್ನ ಸಮರ್ಥನೆ ಮಾಡ್ಕೊಳ್ಳೋದು ಮಾನವ ವಿರೋಧಿ ನಿಲುವು ಅಂತ ಯೋಗಿ ಆದಿತ್ಯನಾಥ್ ಹೇಳ್ತಿದ್ರು.
तालिबान का समर्थन का मतलब मानवता विरोधी शक्तियों को समर्थन देना। बुद्ध के शांति और मैत्री के संदेश को रोकने की साजिश का हिस्सा है तालिबान का समर्थन करना। महिलाओं और बच्चों के विरोधी तालिबान के कृत्यों का समर्थन करने का मतलब महिलाओं और आधी आबादी का अपमान करना, बच्चों का अपमान करना।
ಸೊ ಇನ್ನು ಮೋದಿಜಿ ತಾನೇನೂ ಕಡಿಮೆ ಇಲ್ಲ ಎಂಬಂತೆ ಇವರು ತಾಲಿಬಾನಿಗಳಿಗೆ ಬೈತಿದ್ರು. ಗುಡ್ ತಾಲಿಬಾನ್, ಬ್ಯಾಡ್ ತಾಲಿಬಾನ್, ಹಾಗೇನೆ ಗುಡ್ ಟೆರರಿಸಂ, ಹಾಗೇನೆ ಬ್ಯಾಡ್ ಟೆರರಿಸಂ ಅನ್ನೋದೆಲ್ಲ ನಡೆಯೋದಿಲ್ಲ. ನೀವೇ ಡಿಸೈಡ್ ಮಾಡಿ, ನೀವುಗಳು ಮಾನವತಾವಾದಿಗಳ ಪರನೋ ಅಥವಾ ಮಾನವ ವಿರೋಧಿಯೋ ಅನ್ನೋದನ್ನ ನೀವೇ ಡಿಸೈಡ್ ಮಾಡ್ಬಿಡಿ ಅಂತ ರೊಚ್ಚಿಗೆದ್ದು ಹೇಳಿದ್ರು. ಆಗ ಸಭಿಕರಿಂದ ಒಂದು ಜೋರಾದ ಚಪ್ಪಾಳೆಯ ಸೌಂಡ್ ಕೂಡ ಕೇಳ್ಬಂದಿತ್ತು.
Good Taliban, bad Taliban, good terrorism, bad terrorism, ये अब चलने वाला नहीं है। हर किसी को तय करना पड़ेगा, फैसला करो कि आप आतंकवाद के साथ हो कि आप मानवता के साथ हो, निर्णय करो।
ಅಷ್ಟೇ ಇಲ್ಲ, ಕೆಲವು BJP ನಾಯಕರು Congress ನಾಯಕರಿಗೆ ತಾಲಿಬಾನಿ ಸಂಸ್ಕೃತಿ ಅಂತ ಕರೆದಂಥ ಉದಾಹರಣೆಗಳೂ ಇದೆ. ಆದ್ರೆ ಈಗ ಅಂಥ ತಾಲಿಬಾನಿಗಳ ಜೊತೆಗೆ ಭಾರತ ಕಾಬೂಲ್ನಲ್ಲಿರುವ ತನ್ನ ತಾಂತ್ರಿಕ ಮಿಷನ್ ಅನ್ನ ಪೂರ್ಣ ಪ್ರಮಾಣದ ರಾಯಭಾರ ಕಚೇರಿಯಾಗಿ ಮೇಲ್ದರ್ಜೆಗೇರಿಸುವ ಬಗ್ಗೆ ಘೋಷಣೆ ಮಾಡಿದೆ. ಕೇಂದ್ರದ ಮೋದಿ ಸರ್ಕಾರ ಅಫ್ಘಾನಿಸ್ತಾನದ ಜೊತೆಗೆ ತನ್ನ ಸಂಬಂಧವನ್ನ ಗಟ್ಟಿಗೊಳಿಸ್ತಾ ಇದೆ. ಭಾರತ ಮತ್ತು ಅಫ್ಘಾನಿಸ್ತಾನದ ನಡುವಿನ ವಿದೇಶಾಂಗ ನೀತಿಯಲ್ಲಿ ಮಹತ್ವದ ಬೆಳವಣಿಗೆಗಳು ನಡೀತಾ ಇದ್ದು, ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಕಾಬೂಲ್ನಲ್ಲಿನ ಭಾರತದ ತಾಂತ್ರಿಕ ಮಿಷನ್ ಅನ್ನ ಪೂರ್ಣ ಪ್ರಮಾಣದ ರಾಯಭಾರ ಕಚೇರಿಯಾಗಿ ಮೇಲ್ದರ್ಜೆಗೆ ಏರಿಸೋದಾಗಿ ಈಗಾಗಲೇ ಘೋಷಿಸಿದ್ದಾರೆ. ಇದು ತಾಲಿಬಾನ್ ಆಡಳಿತದ ಅಡಿಯಲ್ಲಿ ಅಫ್ಘಾನಿಸ್ತಾನ್ ಜೊತೆಗೆ ಸಂಬಂಧವನ್ನ ಇನ್ನಷ್ಟು ಗಾಢಗೊಳಿಸುವ ಭಾರತದ ಉದ್ದೇಶದ ಸ್ಪಷ್ಟ ಸಂಕೇತ. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಅಫ್ಘಾನಿಸ್ತಾನದ ಹಂಗಾಮಿ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಕಿ ನಡುವಿನ ಸಭೆಯಲ್ಲಿ ಈ ಘೋಷಣೆ ಬಂದಿದ್ದು, ಪುನರ್ನಿರ್ಮಾಣ ಮತ್ತು ಮಾನವೀಯ ನೆರವಿನಿಂದ ಭದ್ರತಾ ಸಹಕಾರ ಮತ್ತು ವ್ಯಾಪಾರದವರೆಗೆ ಎರಡೂ ಕಡೆಯವರು ವ್ಯಾಪಕವಾದ ಕಾರ್ಯಸೂಚಿಯನ್ನು ಚರ್ಚಿಸಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈ ಬೆನ್ನಲ್ಲೇ ಮಹತ್ವದ ಬೆಳವಣಿಗೆಯೊಂದರಲ್ಲಿ ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರದ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಕಿ ಭಾರತ ಪ್ರವಾಸಕ್ಕೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ತನ್ನ ಅನುಮೋದನೆಯನ್ನು ಪಡ್ಕೊಂಡಿದ್ರು. ಸೊ ಭಾರತದ ಮನವಿ ಮೇರೆಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಈ ನಿರ್ಧಾರವನ್ನ ಕೈಗೊಂಡಿದೆ ಅಂತ ಮೂಲಗಳು ತಿಳಿಸುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತಾಲಿಬಾನ್ ನಾಯಕರ ಮೇಲೆ ಭದ್ರತಾ ಮಂಡಳಿ ನಿರ್ಬಂಧ ಹೇರಿರೋ ಕಾರಣಕ್ಕೆ ಯಾವುದೇ ತಾಲಿಬಾನ್ ನಾಯಕರ ಪ್ರವಾಸಕ್ಕೆ ವಿಶ್ವಸಂಸ್ಥೆಯ ಪೂರ್ವಾನುಮತಿಯನ್ನ ಪಡಿಲೇಬೇಕು, ಇದು ಕಡ್ಡಾಯ. ಅದರಂತೆ ಆಗಸ್ಟ್ ಹತ್ತಕ್ಕೆ ಶುಕ್ರವಾರ ರಾಷ್ಟ್ರ ರಾಜಧಾನಿ ಹೊಸದಿಲ್ಲಿಯಲ್ಲಿರುವಂತಹ ಅಫ್ಘಾನಿಸ್ತಾನ್ ರಾಯಭಾರ ಕಚೇರಿಯಲ್ಲಿನ ಪತ್ರಿಕಾಗೋಷ್ಠಿ ನಡೆಸಿದಂತಹ ತಾಲಿಬಾನ್ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಕಿ ತಮ್ಮ ಮಾಧ್ಯಮ ಗೋಷ್ಠಿಯಿಂದ ಮಹಿಳಾ ಪತ್ರಕರ್ತರನ್ನ ದೂರ ಇಟ್ಟಿದ್ರು. ಮುತ್ತಕಿ ಪತ್ರಿಕಾಗೋಷ್ಠಿಗೆ ಮಹಿಳಾ ಪತ್ರಕರ್ತರಿಗೆ ನಿಷೇಧ ಹೇರಿದ್ದು ಭಾರತದಲ್ಲಿ ತೀವ್ರ ವಿವಾದವನ್ನು ಸೃಷ್ಟಿಸಿತ್ತು. ಭಾರತದ ನೆಲದಲ್ಲಿ ತಾಲಿಬಾನ್ ಮಹಿಳೆಯರನ್ನ ಅಸಮಾನವಾಗಿ ಕಂಡಿದ್ದು ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿದೆ. ಇದನ್ನ ಖಂಡಿಸಬೇಕಿದ್ದಂತ ಕೇಂದ್ರ ಸರ್ಕಾರ ಇದರಲ್ಲಿ ನಮ್ಮ ಪಾತ್ರ ಯಾವುದೂ ಇಲ್ಲ ಅಂತ ಹೇಳಿ ಕೈ ತೊಳ್ಕೊಂಡಿತ್ತು. ವಿದೇಶದಲ್ಲಿ ತಾಲಿಬಾನ್ ಸರ್ಕಾರದ ಪ್ರತಿನಿಧಿಗಳ ಜೊತೆಗೆ ಭಾರತದ ಅಧಿಕಾರಿಗಳ ಮಟ್ಟದ ಭೇಟಿ ನಡೆದಿತ್ತಾದ್ರೂ ಭಾರತಕ್ಕೆ ತಾಲಿಬಾನ್ ನಾಯಕರ ಆಗಮನ ಇದೇ ಮೊದಲು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಫ್ಘಾನಿಸ್ತಾನದ ಚುನಾಯಿತ ಸರ್ಕಾರವನ್ನ ಕೆಡವಿದ ಬಳಿಕ ಅಲ್ಲಿ ತಾಲಿಬಾನಿಗಳು ಸರ್ಕಾರವನ್ನ ನಡೆಸ್ತಿದ್ದಾರೆ. ಅಂದಿನಿಂದಾನು ಮುತ್ತಕಿ ವಿದೇಶಾಂಗ ಸಚಿವರಾಗಿದ್ದಾರೆ. ಸೊ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನಿಗಳು ಸರ್ಕಾರವನ್ನ ನಡೆಸ್ತಿದ್ದಾರೆ, ಅವರ ಜೊತೆ ಸಂಬಂಧವನ್ನ ಬೆಳೆಸೋದು ತಪ್ಪು ಅಂತ ಹೇಳೋದಿಕ್ಕಾಗೋದಿಲ್ಲ. ಅಫ್ಘಾನಿಸ್ತಾನ್ ಹಾಗೂ ಭಾರತದ ನಡುವೆ ಯಾವೆಲ್ಲ ಮಾತುಕತೆಗಳು ನಡೆದಿದೆ ಅನ್ನೋದರ ಮೇಲೆ ತಪ್ಪು ಸರಿಗಳನ್ನ ಡಿಸೈಡ್ ಮಾಡೋಕ್ ಸಾಧ್ಯ ಆಗತ್ತೆ. ಯಾಕಂದ್ರೆ ವಿದೇಶಾಂಗ ವ್ಯವಹಾರಗಳಲ್ಲಿ ಪ್ರಧಾನಿ Narendra Modi ಅಟ್ಟರ್ ಫ್ಲಾಪ್ ಆಗಿರೋದನ್ನ ನಾವೀಗಾಗ್ಲೇ ನೋಡಿದ್ದೇವೆ. ಇನ್ನೊಂದು ಮಾತಿದೆ, ಪಾಕಿಸ್ತಾನದ ವಿರುದ್ಧ ಬಲೆ ಹಣಿಯೋಕೆ ತಾಲಿಬಾನ್ಗಳ ಜೊತೆ ಸ್ನೇಹ ಸಂಬಂಧ ಅನ್ನೋದು ನಿಜಾನೇ ಆಗಿದ್ದಿದ್ರೆ ಅದರಿಂದ ಲಾಭ ಆಗತ್ತೆ ಅನ್ನೋದನ್ನ ನೇರವಾಗಿ ಹೇಳೋದಕ್ಕಾಗೋದೇ ಇಲ್ಲ.
ಆದ್ರೆ ಈಗ ಪ್ರಶ್ನೆ ಬರೋದು, ಪ್ರಧಾನಿ ಮೋದಿ ಹಾಗೂ ಯೋಗಿ ಆದಿತ್ಯನಾಥ್ ಆಗ ತಾಲಿಬಾನಿಗಳನ್ನ ಬೈದು ಈಗ ಅವರ ಜೊತೆ ಸ್ನೇಹ ಸಂಬಂಧಕ್ಕೆ ಮುಂದಾಗಿರೋದನ್ನ ನೋಡಿದ್ರೆ ವಿದೇಶಾಂಗ ನೀತಿ ಅಂತ ಬಂದಾಗೆಲ್ಲ ಇವರಲ್ಲಿ ಅದೆಷ್ಟು ಅಜ್ಞಾನ ತುಂಬಿದೆ ಅನ್ನೋದನ್ನ ಇದು ಎತ್ತು ತೋರ್ಸತ್ತೆ. ಪ್ರಧಾನಿ ಅಥವಾ ವಿದೇಶಾಂಗ ನೀತಿ ಅಂತ ಬಂದಾಗ ಮುಂದೊಂದು ದಿನ ನಾವು ತಾಲಿಬಾನಿಗಳ ಜೊತೆಗೂ ಕೈಕುಲ್ಕೋ ಸಂದರ್ಭ ಬರ್ಬೋದು ಅನ್ನೋ ವಿಷನ್ ಎಲ್ರಿಗೂ ಸಹ ಇರ್ಲೇಬೇಕಾಗತ್ತೆ. ಸೊ ಇಂಥ ಸೂಕ್ಷ್ಮ ವಿಚಾರಗಳಲ್ಲಿ ಮಾತಿನ ಮೇಲೆ ಲಗಾಮನ್ನ ಹಾಕೊಳ್ಳೋದು ಮುಖ್ಯ ಆಗತ್ತೆ. ಆದ್ರೆ BJP ಗರಿಗೆ ಆ ಲಗಾಮಿಲ್ಲ ಅನ್ನೋದನ್ನ ಈ ಘಟನೆ ಪ್ರೂವ್ ಮಾಡಿದೆ. ಸೊ ಇನ್ನು ಎರಡನೇದಾಗಿ, ತಾಲಿಬಾನಿಗಳ ಜೊತೆಗೆ ವ್ಯವಹಾರ ನಡೆಸೋದನ್ನ ಈ ಕ್ಷಣಕ್ಕೆ ನಾವು ತಪ್ಪು ಅಂತ ಹೇಳೋಕ್ ಆಗದೆ ಇದ್ರೂ ಸಹ ಮಹಿಳಾ ಪತ್ರಕರ್ತರನ್ನ ಸುದ್ದಿಗೋಷ್ಠಿಗೆ ಕರೀದೇ ಇರೋದು ದೊಡ್ಡ ಪ್ರಮಾದ. ಅಫ್ಘಾನಿಸ್ತಾನದಲ್ಲಿ ಹೇಗೆ ಮಹಿಳೆಯರನ್ನ ಕೀಳಾಗಿ ನೋಡಲಾಗುತ್ತೋ ಅದೇ ಸಂಸ್ಕೃತಿಯನ್ನ BJP ತಾಲಿಬಾನಿಗಳ ಮೂಲಕ ತರೋಕ್ ಹೊರಟಿದ್ಯಾ ಅನ್ನೋ ಪ್ರಶ್ನೆ ಮೂಡೋದಂತೂ ಸಹಜ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳುವಂಥ ಮೋದಿ ಸರ್ಕಾರ ತಾಲಿಬಾನಿಗಳಿಂದ ಆದಂತ ಈ ಪ್ರಮಾದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡಿದೆ? ನಾವು ಯಾವ್ದ್ರಲ್ಲೂ ಇಲ್ಲ ಅಂತ ಕೈ ತೊಳ್ಕೊಂಡಿರೋದನ್ನು ನಾವು ನೋಡಿದ್ದೇವೆ. ಅದನ್ನ ತೇಪೆ ಹಚ್ಚೋಕೆ ಇನ್ಯಾವೆಲ್ಲ ಪ್ಲಾನ್ ಮಾಡಿದೆ ಅನ್ನೋದನ್ನು ನೋಡಿದ್ದೇವೆ. ಸೊ ತಾಲಿಬಾನಿಗಳ ಮಹಿಳಾ ವಿರೋಧಿ ನೀತಿಗೆ ಭಾರತ ಸರ್ಕಾರ ಕೂಡ ಸರೆಂಡರ್ ಆದಂತೆ ಕಾಣಿಸ್ತಾ ಇದೆ. ಕೇಂದ್ರ ಸರ್ಕಾರ ಈ ರೀತಿ ನಡ್ಕೊಂಡಿರೋ ಬಗ್ಗೆ BJP ಆರ್ ಎಸ್ ಎಸ್ ಏನ್ ಹೇಳುತ್ತೆ? BJP ಹೇಳಿದಕ್ಕೆಲ್ಲ ಜೈಕಾರ ಕೂಗುವಂತ ಗೋಧಿ ಮೀಡಿಯಾಗಳು ಏನ್ ಹೇಳುತ್ತೆ? ಅಥವಾ ಇವ್ರ ಬಳಿ ಹೇಳೋದಕ್ಕೆ ಏನಾದ್ರೂ ಉತ್ತರ ಆದ್ರೂ ಉಳಿದಿದ್ಯಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.